ಹಿಂದೆ ಕೂಲಿ ಕೊಡ್ಲಾರ್ದಕ್ಕ ಸಂತಿ ಮಾಡ್ಕೊಂಬಂದು ಕಟ್ಟ ಏ ನಾನು ಮಾಡಿನ್ಯಾಳ ಅಂತೇಳ್ರಿ. ನಮ್ಮವರು ಪುಟ್ಟಿ ಮ್ಯಾಗ ಅರ್ಬಿ ಹಾಕ್ಕೊಂಡ್ ಮಂದಿ ಕೂಡ ಬಂದಾರ.
ಹ್ಮ್
ಜೀವನದಾಗ ಜಗ್ಗ ಅನುಭವ ಐತಿ. ಇವತ್ತು ದೇವ್ರು ಕೊಟ್ಟನ, ಆದ್ರೆ ನಮ್ಮಪ್ಪ ಒಂದು ತ್ರಾಸ ಆತು. ಇರ್ಲಿ ಬಿಡ್ರಿ, ಹೋಗ್ಲಿ ಅವೆಲ್ಲ.
ಇದ್ರ ನಮ್ಮ ಹತ್ರ ಎಷ್ಟು ಹುರುಪಿಲೆ ಮಾತಾಡ್ತಿದ್ರಲ್ಲ.
ಅಲ್ರಿ, ಚಂದಾಗ ಮಣ್ಣು ಕೊಡ್ಲಿಲ್ಲ ಅವೇನು ಇಲ್ಲಿ ತನಕ ಬಾಳ್ತಿದ್ದಿಲ್ಲ. ಚಂದ ಮಣ್ಣು ಕೊಟ್ಟಿದ್ರೆ ಹೆಮ್ಮೆ ಇತ್ತು ನಮಗೆ. ಅದ್ರಾಗೇನು ಭಾಳ ಒಟ್ಟ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ಹ್ಮ್ ಇದಾರಿ ಸರ್ ನಮ್ಮ ಹೊಲ. ಇದು ಇದೇ ಹೊಲ ನಮ್ದು.
ಏನಿದಲ್ಲ? ಹೌದನ?
ಹಾ, ಇದು ಹಿಡ್ದದ್ದಾರ್ರಿ.
ಇದು ಹಿಡ್ದಿದ್ದ.
ಹ್ಮ್ ಏನ್ರಿ?
ಹ್ಮ್ ಹ್ಮ್
ಹಾಂ
ಈಗ ಇತ್ತಿತ್ಲ ಊರ್ ಮಗ್ಲಾಯ್ತಲ್ಲ, ಪ್ಲಾಟ್ ಗೀಟ ಮಾಡಂಗೈತಲ್ಲ ಇದ.
ಹಾಂ, ಊರ್ ಬಗಲ ಈಗ ಮನಿ ಆಗದ ನಮ್ದಾರಿ ಅದು. ಹಾಂ, ಮನಿ ನಾವ ಕಟ್ಸಿವ ಅದು.
ಹಾ, ಹೌದನ? ಇಲ್ಲಿ ಯಾರು ಇರ್ತಾರೆ?
ಅದು ಹಿಡ್ದಿದ್ದಾರಿ. ಇಲ್ರಿ, ಆಗ ಹಿಡಿದು ಕಟ್ಟಿಸಿ ಕೈ ಬಿಟ್ಬಿಟ್ಟಿವ್ರಿ.
ಹೌದಾ?
ಮತ್ ನಾಳೆ ನಮ್ಮ ಅಂತಮ್ಮರು ಜಗಳ ಪಗಳ ಬಂದು ಬ್ಯಾರಿಗಿರಿ ಆಗಲಿ ಬೀಳಲಿ ಆ ಪ್ರೇ ಮರ್ಲಕ್ಕ ತಯಾರು ಮಾಡೀವ್ರಿ ಎಲ್ಲ.
ಯಾ ಹಾ, ಮೊದ್ಲ ತಯಾರಿ. ಓ ಹಾ
ಏನು ಈಗಾಗಲೇ ಎಷ್ಟು ಆರು ವರ್ಷ ಆತ್ರಿ ಇದನ್ನ, ಆರು ಏಳು ವರ್ಷ ಆತ್ರಿ ಕಟ್ಟಿಸಿ.
ಹಾ,
ಹ್ಞೂ ಇಲ್ಲಿ ಯಾರೂ ಇರೋಲ್ಲ, ಎತ್ತು ದನ ಕರ ಇಷ್ಟ ರೀ.
ಯಾರು ಇರೋಲ್ಲ. ಹಾ
ಎಲ್ಲ ನಮ್ಮ ಮನಿ
ಹಾ, ಮಡಿಗೆ ಮನಿ. ಹ್ಮ್,
ಎಲ್ಲ ನಮ್ದ ರೀ.
ಭಾರಿ ಐತಲ್ಲ.
ಹ್ಞೂ ಒಂದು ಆರು ಏಳು ವರ್ಷ ಆತ್ ನೋಡ್ರಿ ಸರ್.
ಎಷ್ಟು ವರ್ಷ ಆತ್ ಕಟ್ಸಿ? ಏಳು ವರ್ಷ ಆತ್ರಿ.
ಏಳು ವರ್ಷ ಆತ್ರಿ ಕಟ್ಟಿಸಿ.
ಹಾ ಹಾ ಹಾ, ಇಲ್ಲಿ ಯಾರು ಇರೋದಿಲ್ಲ ನೀವು?
ಇಲ್ಲೇ ಇರ್ತೀವಿ, ಯಾರೂ ಇರೋದಿಲ್ಲ ರೀ.
ಹಾ,
ಸುಮ್ಮ ನಾವು ಮುಕ್ಕೊಳೋದು ಹೇಳೋದು ದನ ಕರ ಕಟ್ತೀವ್ರಿ.
ದನ ಕರ ಕಟ್ತೀರಿ ಒಳಗೆ?
ಹ್ಞೂ
ಹಾ ಹಾ, ಎರಡು ಮನೆ ಕಟ್ಟಿರಿ.
ಎರಡು ಮನೆ ಕಟ್ಟಿವ್ರಿ.
ಹಾ, ಮುಂದಿರ್ಲಿ ಅಂತ.
ಹಾಂ, ಮುಂದೆ ಮತ್ತೆ ಅಲ್ರಿ ಎಂಟು ಎಂಟು ಮಂದಿ ಅಂತಂಬ್ರ ಅದೀವಿ.
ಹಾ,
ಯಾವ ಹೊತ್ನ್ಯಾಗ ಏನು ಬರ್ತ ಅನ್ನೋದು ಅದಕ್ಕೆ ಸುಮ್ಮನೆ ಕಟ್ಟಿಸಿ ಕಟ್ಟಿ ಹೋಗಿದೀವಿ.
ಮುಂಜಾಗ್ರತೆ,
ಮುಂಜಾಗ್ರತೆ.
ದೂರದೃಷ್ಟಿ.
ಹ್ಞೂ ರೀ.
ಹೊಲನೂ ಹಂಗ್ ಮಾಡೇ ಹಿಡಿಯಕತ್ತೀರಿ.
ಹ್ಞೂ
ಹಾಂ ಹಾಂ.
ಹಾಂ ರೀ.
ಈಗ ನೀವು ಶ್ರಮ ಪಟ್ಟು ನೀವು ಪಟ್ಟು ಹಿಡಿದಿದ್ದು ಎಲ್ಲರಿಗೆ ಸಮವಾಗಿ ಹಂಚೋದು.
ಸಮವಾಗಿ.
ನಾವು ದುಡ್ದೀವಪ್ಪ, ನೀನು ದುಡ್ದಿಲ್ಲೋ, ನೀ ಮಾಡಿಲ್ಲ, ಅಥವಾ ನೀವು ಊರಾಗಿದ್ದಿ, ಹಾ ಹಂಗೆಲ್ಲ ಇಲ್ಲ.
ಹ್ಞೂ ಇಲ್ಲ ಇಲ್ಲ ರೀ, ಆ ಭಾವನೆ ಇಲ್ಲ. ಎಲ್ಲರಿಗೆ ಒಂದೇ ಇದನ್ನ ಆದ್ಯತೆ.
ಹಾ
ಬೇಕಾ ಒಬ್ಬ ದುಡಿಯೋ ಇರ್ತಾನ, ಹತ್ತು ಮಂದಿ ತಿನ್ನೋರು ಇರ್ತಾರ ಅಂತಂದು ಆ ಆ ಸ್ಥಾನದಾಗ ಹೊಂಟ್ಬಿಟ್ಟಿವಿ.
ಈಗ ಊರಾಗ ಟೀಚರ್ ಗೀಚರ್ ಆಗಿ ಅದಾರಲ್ರಿ ಅವರು.
ಅವರು ಬಂದು ಕೊಟ್ಟಾರ, ಈಸ್ತನ ಎಲ್ಲ ಅವರು ಕೊಟ್ಟಾರ.
ಹಾ
ಈಗ
ಈಗ ಚಂದಾಗ ನಡದೈತಿ ಇರಪ್ಪ ಅಂತಾರ, ಇಲ್ಲ ಅಂದಾಗ ನಾವಿರ್ತೀವಿ ಅಂತಾರ.
ಚಂದಾಗ ನಡ್ದೈತಿ, ಇರಲಿ. ಹ್ಞೂ
ಎಂಥ ಮನಸ್ಸ್ರಿ ನಿಮ್ದು ಯಮನಪ್ಪರೇ.
ಹಾಂ ರೀ. ಹೊಲ ಮತ್ತು ನಮ್ಮ ಅಣ್ಣಾರು ಹಿಡಿದು ಸತ್ತು ಹೋದ್ರಿ ಇದನ್ನ ಅವಾಗ.
ಹೌದಾ?
ಹ್ಞೂ ನಮ್ಮ ಅಣ್ಣಾರು ಮಾಸ್ತಾರ ಇದ್ದಾರೆ, ಮಲ್ಲಪ್ಪ ಮುಷಿ ಹಿರಿಯರ್, ಅವ್ರಿಗೆ ಎಲ್ಲರ್ಕಿ ಹಿರಿಯರು, ದೊಡ್ಡಾರ ಅವ್ರಾರ.
ನಿಮ್ಮ ಅಣ್ಣಾರ? ಏನು ಅವ್ರ ಹೆಸರು? ಹಿರಿಯರು, ದೊಡ್ಡವ್ರು ಅವರ ಹಿರಿಯರು, ಅವ್ರು ಹಿಡಿದಿದ್ದು ಹೊಲ ಇದು.
ಅವ್ರಿದ್ರೆ ಇನ್ನೂ ಇತ್ತು ನಮ್ಮದು ಓಟ.
ಹೌದಾ?
ಹ್ಞೂ
ಏ
ಎಮ್ ಎಲ್ ಎ ಆಗೋ ಪೊಸಿಷನ್ ಹಂಗತೆಗೆ ಬೆಳೆದ ಇದಾದನ್ರಿ.
ಎಮ್ ಎಲ್ ಎ ಅವಂಗ. ಹಾ
ಹ್ಞೂ ಎಲ್ಲ ಎಲ್ಲರೂ ಇವರೆಲ್ಲರೂ ಕೈಯಾಗ ಇದ್ರಿ ಚಿಮ್ಮನ್ ಕಟ್ಟಿ ಅವಾಗ ಎಲ್ಲರೂ ಅವನ ಕೈಯಾಗ ಅಂದ ಇದಕ್ಕೆ ಹೋಗಿ ಕೆಟ್ಟ ಒಂದು ಗಾಡಿ ಬಂದು ಗಾಡಿ ಅದ ಅದು ತೀರ್ಕೊಂಡ್ರು ಇವರು ನಮ್ಮ ಅಣ್ಣಾರು.
ಹಾ ಇವ್ರು ನಿಮ್ಮ ನಮಸ್ಕಾರ ರೀ. ನಮಸ್ಕಾರ, ಬರ್ರಿ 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 ಬರ್ರಿ. ಹಾ ನಿಮ್ಮ ಹೆಸರು ರೀ?
ನನ್ನ ಹೆಸರು ಹನುಮಂತ ಮುಶಿಗೇರಿ ಅಂತ, ಹನುಮಂತ ಬಸಪ್ಪ ಮುಶಿಗೇರಿ.
ಹಾ ಹಾ ನೀವು ಎಷ್ಟನೇದಾರ್ರಿ?
ನಾವು ಎರಡನೇದಾರ್ರಿ. ಮೂ ಹೆಣ್ಮಕ್ಳು ಹಿಡಿದ್ರೆ ಮೂರನೇದಾರ್ರಿ.
ಹೆಣ್ಮಕ್ಳು.
ಒಬ್ಬ ಗಂಡ್ಮಗ್ರಿ ಹಿರಿಯದವ, ಎರಡನೇದವ್ರು ಹೆಣ್ಮಕ್ಳು, ಮೂರನೇದವ ನಾನು.
ಹಾ ಹ್ಞೂ ಹ್ಞೂ ಹಂಗಾರೆ ನೀವು ಹಿರಿಯರ ಸ್ಥಾನದಾಗ ನಿಂತು ದೊಡ್ಡ ಸ್ಥಾನ ತುಂಬಿರಿ.
ಏ ದೇವ್ರ ಹಂಗ ನಡ್ಸ್ಯಾನ್ರಿ, ನಡೆಸೀವಿ.
ಹಾ
ಆದ್ರೆ ಏನ್ರಿ, ಒಂದು ಏನು ಬಡತನ ಜಗ್ ಅನುಭವಿಸೀವಿ, ದುಡ್ದೀವಿ, ಜಗ್ ಸಿಕ್ಕತ್ತ.
ಹಾ
ಆದ್ರೆ ಏನ್ರಿ, ಅವನವನು ನಮ್ಮ ಅಪ್ಪಾರ್ದ ಒಂದು ದೊಡ್ಡ ಕುತ್ತು ಬಂತು ನಮ್ಗೆ.
ಯಾಕ್ರಿ?
ಹಿಂಗ ಮನೆ ಒಂದು ಸ್ವಲ್ಪ ಮನ್ಯಾಗ ಈ ಹನ್ನೆರಡು ವರ್ಷ ಆತನ ಏನ್ರಿ ಅದು.
ಹಾ
ಹನ್ನೆರಡು ಹದಿಮೂರು ವರ್ಷ
ಅದು ಏನಾಗ್ಬಿಡ್ತ್ರಿ, ಇಬ್ಬರು ಗುದ್ದಾಡಕತ್ತಿದ್ರಿ ನಮ್ಮ ತಮ್ಮಾರು.
ಹಾ
ಗುದ್ದಾಡೋ ಹೊತ್ನ್ಯಾಗ ಅವರು ಅವನು ಹೇಳಿದ, ನಾವು ಹೇಳಿದ್ವಿ, ಕೇಳಿಲ್ಲ ಇವರು.
ಹಾ
ಅವ್ರು ನಮ್ಮ ಅಪ್ಪಾರು ಯಾವತ್ತಿಗೆ ದೊಡ್ಡ ಹಿರ್ತನ ಮಾಡ್ಕೊತ ಬಂದವ್ರಿ. ನಾ ಕಳ್ಳಿಗೆ ಆತು ಒಟ್ಟು ಎಲ್ಲೇ ಹಿಂಗೆ ಬಂದ ಹೊತ್ನ್ಯಾಗ ನಾ ಹೇಳ್ತೀನಿ ನನ್ನ ಮಕ್ಳು ಕೇಳವಲ್ರಲ್ಲ ಅಂಥೇಳಿ.
ಇಡೀ ಊರಿಗೆ ನಾನು ಹೇಳ್ತೀನಿ.
ಅದು ನಕ್ಷತ್ರದ ಎಂಥದಿತ್ತು ಏನೋ ಬಿಟ್ಟಿದ್ರಿ, ಒಟ್ಟ ಹೋದವು ಸಿಗಲೇ ಇಲ್ರಿ.
ಹಾ ಅಯ್ಯೋ ಅಯ್ಯೋ ಶಿವನೇ, ಯಾವಾಗಿದು?
ಹನ್ನೆರಡು ವರ್ಷದ ಹಿಂದ್ರಿ. ಎಲ್ಲ ಟಿ ವಿಗೆ ಹಾಕ್ಸಿದ್ವಿ ರೀ, ಪೇಪರ್ಗೆ ಹಾಕ್ಸಿದ್ವಿ. ಒಟ್ಟ ಆದ್ರೂ ಅದಾನ ಇಲ್ಲೇ ಅಂತ ಅಂತಿದ್ರಿ. ಅಲ್ಲೇ ಹುಡುಕಾಡ್ತಿದ್ವಿ, ಒಟ್ಟ ಸಿಗಲಿಲ್ಲ.
ಹೋದಾಗ ಎಷ್ಟು ವಯಸ್ಸು ರೀ ಅವ್ರಿಗೆ?
ಎಂಬತ್ತು ವರ್ಷ.
ಎಂಬತ್ತು ವರ್ಷ ಎಂಬತ್ತು ವಯಸ್ಸು.
ಶಿವನೇ ಪರಮಾತ್ಮ, ಎಂಬತ್ತು ವರ್ಷದಾಗ ಅಷ್ಟು ಗಟ್ಟಿಮುಟ್ಟಿ
ಗಟ್ಟಿಮುಟ್ರಿ. ನಮ್ಮ ನಾವು ಆಳು ಹೆಂಗೆ ಅದೀವ್ರಿ ಹಿಂಗ ಗಟ್ಟಿಮುಟ್ಟಿ, ಭಾಳ ಗಟ್ಟಿಮುಟ್ಟಿ.
ಹಾಂ ಅಂದ್ರ ನನ್ನ ಮಕ್ಳು ಹಿಂಗೆ ಜಾಡಕತ್ತಿ ಬಿಡ್ರಪ್ಪ ಊರಿಗೆಲ್ಲ ನಾ ಹಿರಿತನ ಮಾಡ್ತೀನಿ.
ಇದ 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 ಒಂದು ಶಬ್ದ ರೀ. ಅವರು ಒಟ್ಟ ಐವತ್ತು ವರ್ಷ ತನ ಅವ್ರು ಅವ್ರ ಕೈ ಒಳಗೆ ಹತಾಟಿ ಇತ್ತು ಹಿರ್ತಾನ ಊರ್ದು.
ಹಾಂ
ಯಾವನು ಅವ ಗೆರಿ ಹೊಡೆದ್ರೆ ದಾಟ್ತಿದ್ದಿಲ್ಲ ಊರಾಗ.
ಹಾಂ
ಹಂಗೆ ಬೆಳೆದವ್ರಿ ಅವ.
ಹಾಂ
ಅದೊಂದು ದೊಡ್ಡ ಅನ್ಯಾಯ ಬಿಡ್ತೀರಿ ನಮ್ಗೆ ಅವನು ಜೀವನದಾಗ. ಅದು ನಮ್ಮ ತಮ್ಮ ಕೋ ಇಬ್ಬರು ಗುದ್ದಾಡ್ರಿ ಎಲ್ಲ ಏನೈತಿ ಬರೇ
ಅವ್ ಹೇಳಿದ್ದ ಆಗೈತ್ರಿ ಅದು. ಊರಾಗ ಏನು ಹೇಳ್ತಾನ ಅದು ಎಲ್ಲ ಅವನಿದ್ದನ ಆಗ್ತೈತಿ.
ಎಲ್ಲ ಹಿಂಗಾಗಿ ಅದೊಂದು ದೊಡ್ಡ ಒಟ್ಟು ನಮ್ಮ ಮನ್ತನಕ ನಿದ್ದೆ ಹಾ ಮಕ್ಕೊಂದೊಳಗೆ ಎಚ್ಚರಿಕೆ ಆತು ಅಂದ್ರೆ ಮೂರಕ್ಕೆ ನಾಲ್ಕಕ್ಕೆ ಒಟ್ಟು ನಿದ್ದೆನ.
ನೆನಪಾಗಿ ಬಿಡುತ್ತೆ. ಅಂದ್ರ ಇಷ್ಟು ವಾಯ್ನಾಗಿರಿ, ಇಷ್ಟು ಚಲೋ ಅದಿರಿ, ಇಷ್ಟು ಖುಷಿಯಾಗಿದ್ರಿ, ಇದನ್ನ ನೋಡ್ದಂಗ ಆತಪ್ಪ ನಮ್ಮಪ್ಪ.
ಹ್ಞೂ ಚಲೋ ಅದ ರೀ. ಹ್ಞೂ
ಹಾ
ಅದ ಒಂದು ಸಣ್ಣ ಒಂದು ಇದಕ್ಕೆ ಬರ್ಯಾರಿ ಹೇಳಿದ್ರು ಕೇಳ್ತಿದ್ರಿ.
ಹಾ
ಏನು ಗುದ್ದಾಡಕತ್ಯಾರ ಬಿಡು ಅಂತ ಕಾಟ ಸುಮ್ಮನೆ ಸಮಾಧಾನ ಹಾಕಾರ ಅಂತ ಕೈ ಬಿಟ್ಟಿವ್ರಿ.
ಹಾ
ಅದು ಅವ ಮೋಡ್ ಏನಿತ್ತು ಅವನಿಗೆ ರೀ, ಅವನಿಗೆ ಕೂತಿತ್ತು ಏನೋ ಅದು ಒಟ್ಟು ದಾಡಿದೇವ ಒಟ್ಟ ಸಿಗಲೇ
ಮೂರು ವರ್ಷದ ತನ ಹುಡ್ಕ್ಯಾಡೀವ್ರಿ, ಎಲ್ಲಿ ಅದಾನಪ್ಪ, ಇಲ್ಲ ಅದಾನಪ್ಪ.
ಇಲ್ರಿ. ಸಿಗ ಇರುದೇನು ಎರಡು ಮೂರು ವರ್ಷ ಅದಾನ್ರಿ ಅವ. ಅಷ್ಟಿದ್ರು ಅದಾನ್ರಿ. ಹೋದ ಘಟನೆ ಏನು ಅವೇನು ಮಾಡ್ಕೊಂಡಿಲ್ರಿ. ಹಿಂಗೆ ಹಿಂಗೆ ಈಶ್ವರಪ್ಪನೂರು ಅಲ್ಲೆಲ್ಲ ಅಡ್ಡಾಡ್ಯಾನ ನೋಡ್ರಿ ಅವ. ಹಿಂಗೆ ಇದು ರೀ ಹ್ಞೂ
ಯಡಿಯೂರು ಅದು
ಶಿವಮೊಗ್ಗ ಶಿವಮೊಗ್ಗ
ಶಿವಮೊಗ್ಗ ರೀ.
ಶಿಕಾರಿಪುರ.
ಹಾಂ ಅಲ್ಲೆಲ್ಲ ರೀ ಅಲ್ಲಿ ಅಡ್ಡಾಡ್ಯಾನ, ಶಿರಸಿ ಅಡ್ಡಾಡ್ಯಾನ, ಬಳ್ಳಾರಿ ಹೋಗ್ಯಾನ, ಹೊಸಪೇಟೆ ಹೋಗ್ಯಾನ, ಹಿಂಗೆ ಹಿರೂರು ತನಕ ಹೋಗ್ಯಾನ ರೀ.
ಎಲ್ಲ ಅವ್ರ ಹಿರಿತನ ಮಾಡ್ತಾರ್ರಿ.
ಹಿರೂರು ತನಕ ಹೋಗಿ ಹಿರೂರ್ಲಿದ್ದ ಹುಬ್ಳಿ ಕಡೆಗೆ ಬಂದಾನ ರೀ. ಬರೇ ನಾವು ಬರೇ ನಾವು ಹುಡುಕೋದು ಅಂತಲ್ಲಿ ಅವ ಇರೋದು.
ಏನ್ ಅವ್ರ ಹೆಸರು?
ಬಸಪ್ಪ
ಬಸಪ್ಪ ಮಲ್ಲಪ್ಪ ಮುಶಿಗೇರಿ ಅಂತ ರೀ ಅವ್ರ ಹೆಸರು.
ಬಸಪ್ಪ ಮಲ್ಲಪ್ಪ ಮುಶಿಗೇರಿ ಅವ್ರ ಹಿರಿಯರೇ, ನಾವು ಇವತ್ತು Badukina Butthi ತಂಡ ಇಲ್ಲಿದ್ದೀವಿ. ದಯವಿಟ್ಟು ಎಷ್ಟೋ ಹುಡುಕಿದಾರಂತೆ, ದೇವ್ರದ್ದು ಆಶೀರ್ವಾದ ಯಾಕೆ ಆಗಬಾರ್ದ್ರಿ?
ಇಲ್ರಿ, ಆ ಜೀವದರ್ಸ್ಲೆ ಜೀವದರ್ಸ್ಲೆ ಅಂತೂ ಇಲ್ರಿ.
ಎಲ್ಲಾರ ಇದ್ರು ನಾವು ಬೇಡ್ಕೊಂತೀವಿ. ಹಾ
ಆದ್ರ ಇಂತಲ್ಲಿ ಸತ್ತಾನಪ್ಪ ಇಲ್ಲೇ ಅದಾನಪ್ಪ ಅಂತಂದ್ರ ಆ ಇಲ್ಲೇ ಅವ ನಿಮ್ಮಪ್ಪ ಮ ಇದು ಆದಿದ್ದು ಅಂದ್ರ ಕಡೆಗೆ ಅಲ್ಲೊಂದು ಹೋಗಿ ಕಾಯರ ಓಡಿಸಿ ಅವನಿಗೆ ಸಮಾಧಾನಾರ ಮಾಡಾಕೊಂದು ನಮಗೆ ಕೂಣ್ ಬೇಕಾದ್ರೆ ಅದು ಸಿಗ್ಲಾರ್ದಂಗ ವಸ್ತು ಆಗ್ಬಿಟ್ಟತ್ರಿ ನಮ್ಗೆ.
ಹಾ ಹಾ
ಅಷ್ಟ ಬೇಡ್ಕೊಳ್ಳೋದು ನಾವು.
ಇರ್ಲಿ, ಈಗ ಕಾಣದ್ದು ನಾವೇನೋ ಮಾತಾಡೋದು ಬೇಡ, ದೇವ್ರಿಚ್ಛೆ.
ಹಾಂ
ಕಾಣದ್ ನಾವೇನೋ ಮಾತಾಡೋದು ಬೇಡ. ಒಂದು ವೇಳೆ ಏನಾರ ಆಗಲಿ ನಮಗಂತೂ ಭಾಳ ಖುಷಿ. ಯಾಕಂದ್ರೆ ಒಂದು ಅದನ್ನ ಪುಣ್ಯ ಕಟ್ಕೊಂಡಿದ್ದು ನಮ್ಮ ಇದಕ್ಕೆ ಸೇರುತ್ತೆ. ಹಂಗಾಗಿ ಬರ್ಲಿ ಹಿರಿಯರು, ಯಾಕಂದ್ರೆ ನಿಮ್ಮ ಕತಿ ಮಾಡ್ತಾ ಇದೀವಿ. ಎಲ್ಲಿದ್ರು ಕೇ ಹಿರಿಯರ್ ಕೇಳಿಸ್ಕೊತಾರ್ರಿ.
ಹೌದು.
ಆತ್ಮ ಅನ್ನೋದೊಂದು ಇದ್ದೇ ಇರುತ್ತಲ್ಲ, ನಿಮ್ಮನ್ನ ಬಿಟ್ಟು ಹೋಗಕ್ಕೆ ಹೆಂಗ್ ದೇಹ ಬಿಟ್ಟು ಹೋಗಿರ್ಬೋದು ಅವರು, ನಿಮ್ಮ ಅನ್ಸಿಕೆ ಪ್ರಕಾರ, ನನ್ನ ಅನ್ಸಿಕೆ ಅಲ್ಲ.
ಹಾಂ ಹಾಂ ಹೌದು ರೀ
ಬಿಟ್ಟು ಹೋಗಿದ್ರು ಆತ್ಮ ಎಲ್ಲ ಇಲ್ಲೇ ಸುತ್ತಾ ಇರುತ್ತೆ. ನಿಮ್ಗೆ ಅವ್ರ ಆಶೀರ್ವಾದ ಐತೆ ಅಂದ್ರೆ ಇಷ್ಟು ಚಂದ ಹೊಂಟೈತಿ.
ಹೌದು ರೀ ಹೌದು.
ಈಗ ಅವತ್ತು ಜಗಳ ಆಡಿದವ್ರದ್ದು ಅವ್ರ ಮನಸ್ಥಿತಿ ಹೆಂಗೈತ್ರಿ?
ಏ ಅವರು ಒಬ್ಬವ ಅತ್ತ ಹೋದವ ಅಲ್ಲೇ ನೌಕರಿ ಇದ್ದನ್ರಿ ಅವ.
ಏ ಅವರು ಏನು
ಹಾ
ಅವ ನೌಕರಿ ಇದ್ದವ ಏನೈತಿ ನೌಕರಿ ಮಾಡ್ಕೊಂತ ಬರ್ತಾನ.
ಬರ್ತಾನ್ರಿ ಅವನು.
ಹಾ.
ಆದ್ರೂ ಯಾವರ ಕಾರಣ ಕಟ್ಟು ಮುಹೂರ್ತ ಲಗ್ನ ಮುಹೂರ್ತ ಜಾತ್ರೆ ಜಪತ್ರಿ ಇದ್ರಾಗ ಬರ್ತಾನ, ಉಳ್ಕೆ ಟೈಮ್ದಾಗ ಬರೋದಿಲ್ಲ. ನಾವು ಏನೈತೆ ಅದನ್ ಬಿಡು ನೌಕರಿ ಮಾಡ್ಕೊತ ಚಲೋ ಅದನ್ ಮಾಸ್ತರ್ ನೌಕರಿ ಐತ್ರಿ, ಚಲೋ ಅದನ ಅಲ್ಲೇನ ಇರಪ್ಪ ಅಂತ ಸುಮ್ಮನೆ ಇದೀವಿ ರೀ. ಏನು ಏ ಇದು ಒಂದು ನಮಗೆ ನಮ್ಮ ಜೀವನದಾಗ್ರಿ ಅದೊಂದು ಒಟ್ಟು ನಾವು ಸತ್ತರೂ ಮರಿಲಾರ್ದಂಗೆ ಆಗಿಬಿಡ್ತೀರಿ ಅದೊಂದು.
ಇಂಥ ದೊಡ್ಡ ಕತೆ ಹೇಳ್ಬಿಟ್ರಿ ನೀವು. ಹಾ ಈಗ ನೋಡ್ರಿ, ಇನ್ನೊಂದು ಹಂಗ ಪಾಠ ಹಾಕೊಟ್ರ ನಾವು ಬೇರೆ ಆಗಬಾರ್ದು, ನಾವು
ಅದಕ್ಕಾಗಿ ನಾವು ಎಂಥದಿದ್ರು ಅವ ಮನಿ ಒಡಿ ಸಂಬಂಧನ ಹೋಗಿ ಪ್ರಾಣ ಬಿಟ್ಟಾನ.
ಹಾ
ಅದಕ್ಕಾಗಿ ದೇವ್ರು ಇನ್ನೂ ಇಷ್ಟು ಮುಂದಕ್ಕೆ ಹೋಗ್ಲಿ ನಂಬುದು ಅಂತೇಳಿನ ಯಾವ ಇದ್ರೂ ಹಂಗೆ ಹತ್ತಿ ಕರ್ಕೊಂತ ಹೊಂಟೀವ್ರಿ. ಆಗ
ತಡ್ಕೊಂತೀರಿ.
ತಡ್ಕೋಬೇಕು, ಮತ್ತು ತಡ್ಕೊಳ್ಳಿಲ್ಲ ಅಂದ್ರೆ ಅದಕ್ಕೆ ಇದು ಇಲ್ಲ. ಎಂಥ ಕಷ್ಟ ಬರಲಿ ತಡ್ಕೋಬೇಕು. ಹಂಗೆ ಹೊಂಟೀವ್ರಿ. ಹಂಗೆ ನಲವತ್ತು ಮಂದಿ ಅಕ್ಕಿವಿ ನೋಡ್ರಿ ಒಟ್ಟ ನಮ್ಮ ಮನೆಯೊಳಗೆ.
ಹಾ
ಹ್ಞೂ ನಲವತ್ತೈವತ್ತು ಮಂದಿ ಅಕ್ಕಿವಿ. ನಾವೇನು ಮೊದಲಿದ್ದವರು ಎರಡು ಎಕರೆ ಹೊಲ್ದವರು. ನಮ್ಮ ಅಪ್ಪನಿಗೆ ಎರಡು ಎಕರೆ ಹೊಲ. ಮೊದಲೇನು ಹಚ್ಕೊಂಡ್ರಲ್ಲ ಏನೂ ಅಲ್ಲ, ನಾವು ಕುರಿಲಿದ್ದನ ಒಟ್ಟು ಉಬ್ಜೀವನ ಹಾಕ್ಕೊಂತನ ಹಂಗೆ ಬಂದು ಒಟ್ಟು ದೇವರು ಕೈ ಕರಿಯಮ್ಮ ಕೈ ಹಿಡ್ದಾಳ ನಮ್ಮನ್ನು. ಕರಿಯಮ್ಮ ಏನು ಬಿಟ್ಟಿಲ್ಲ ನಮ್ಮನ್ನು.
ಬಟ್ ಆದ್ರೂ ಹತ್ತು ಮಕ್ಕಳನ್ನ ಕೂಲಿ ಮಾಡಿ ನಾಲಿ ಮಾಡಿ ಇವತ್ತಿನಂಗೆ.
ಏ ಅದನ್ನು ಸಾಕಿದ್ದವ ದೊಡ್ಡದ್ರಿ ಅವ, ನಂಬುದು ದೊಡ್ಡದಲ್ಲ ಈಗ.
ಹಾ ಹಾ
ಅವ ಏನು ಆ ಕಾಲದಾಗ್ರಿ ಬರೇ ನಾಲ್ಕು ಗಿದ್ದ ಜೋಳ ಅಮೀನಡಕ್ಕ ಕುರಿ ವ್ಯಾಪಾರ ಮಾಡ್ತಿದ್ದವ. ಕುರಿ ವ್ಯಾಪಾರ ಮಾಡ್ಕೊಂತ ನಮ್ಮನ್ನು ಹತ್ತು ಮಂದಿ ದೊಡ್ಡವ್ರನ್ನ ಮಾಡ್ಯಾನಲ್ರಿ ಅವ, ಭಾಳ ತಾಗ್ ಮಾಡ್ಯಾನ್ರಿ. ಅದನ್ನ ದೇವ್ರು ಉಂಡುಕೊಳ್ಳಿಲ್ಲ ಸಾಯಿತನ. ನಾವು ಅವನ್ನ ಹಿಂದೆ ಕಟ್ಟಿಬಿಟ್ಟು ಬಿಟ್ಟಾನ ಅಂತೇಳಿ ಜಗ್ಗ ಹೋರಾಟ ಮಾಡಿದ್ವಿ.
ಬಟ್ ನೀವು ಅನುಕರಣೆ ಬಿಡ್ರಿ, ಅಂದ್ರೆ ಯಾವ್ದೋ ಒಂದು ದೇವ್ರ ಪ್ರೇರಣೆ ಅನ್ಬೇಕು, ಆ ರೂಪದಲ್ಲಿ ಅದು ಏನೋ ಆಯ್ತು ನಿಮಗ್ ಜ್ಞಾನೋದಯ. ಇಲ್ಲಿವರೆಗೆ ನೀವು ಗಟ್ಟಿಯಾಗಿ ನಿಂತಿರಲ್ಲ, ನಮ್ಮ ಕರ್ನಾಟಕದ ಹುಡುಕಿದ್ರು ನಿಮ್ಮಂತ ಮನೆತನ ಸಿಗುದಿಲ್ರಿ.
ಅದಾವ ಅದಾವ್ರಿ,
ಹಾ ಹಂಗಾಗಿ ನೀವು ಶ್ಲಾಘನೀಯರು. ಇನ್ನೊಂಚೂರು ಮನೆಗೆ ಹೋಗಿ ಮಾತಾಡೋಣ ಬರ್ರಿ, ಭಾಳ ಐತಿ ಕತಿ ನಿಮ್ದು ಮಾತಾಡೋದು. ಇಲ್ಲಿ ಏನ್ ತೋರ್ಸಾಯ್ತ್ರಿ?
ಏನೂ ಇಲ್ರಿ, ಕಾಸು
ಆಕಳದ ಬರ್ಸ್
ಅಯ್ಯೋ ಅಳಕ್ಕೆ ಶುರು ಮಾಡ್ಬಿಟ್ರಿ.
ಇರ್ಲಿ ಇರ್ಲಿ. ಅವನ ಜಾಗ ಸಿಕ್ಕರೆ ಸಾಕು.
ಎಲ್ಲ ಟಿ ವಿಗೆ ಹಾಕ್ಸಿವ್ರಿ, ಪೇಪರ್ಗೆ ಹಾಕ್ಸಿವ್ರಿ. ಏನೂ ಬಿಡ್ಲಿ, ಏನೂ ನಮ್ಗೆ ತಾಕ್ಲಿಲ್ಲ ರೀ. ಎಲ್ಲ ಮತ್ತು ಸ್ಟೇಷನ್ಗೆ ಕೊಟ್ಟಿವಿ, ಎಲ್ಲ ಮಾಡೀವ್ರಿ, ಮಾಡೋದೆಲ್ಲ ಮಾಡೀವ್ರಿ.
ಭಾಳ ಗೌರವದಿಂದ ನಡೆದವ.
ಊರಾಗ ಒಂದು ಎಲೆಕ್ಷನ್ ಆಗ್ತಂತಂದ್ರೆ ಬ್ಯಾಡ್ರಿ, ಇದನ್ನ ಆರಿಸ್ಬಿಡ್ತಿದ್ರು.
ಏನಾಗೋ ನೀನ
ಒಬ್ರು ಊರಾಗ ಹೇಳ್ತಿದ್ರು ಒಬ್ರು, ಏನೋ ಸಣ್ಣ ಹುಡುಗ ಎಲ್ಲ ಎರಡು ರೂಪಾಯಿ ಕೂಲಿ ಕೊಡ್ಲಿಲ್ಲ ಅಂತೇಳಿ ಪುಟ್ಟಿ ತುಂಬ ಇದನ್ನು ಹೊತ್ಕೊಂಡು ಮರ್ಯಾದೆ ಆಗ್ಬಾರ್ದು, ಹಾ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಪಟ್ಟಿ ತುಂಬ ಕಾಯಿಪಲ್ಯ ತಂದಿನಿ ಅಂತ ಮನೆಗೆ ಬಂದಿದ್ರಂತ.
ಆ ಕಷ್ಟನೂ ಅನುಭವಿಸೀವ್ರಿ ನಾವು.
ಹ್ಮ್
ನಮ್ಮವ್ವರು ಹಿಂದೆ ಏನು ಮಾಡ್ಯಾರ್ರಿ, ಇವ್ರಿಗೆ ತಿಳುವಳಿಕಿಲ್ಲ, ಅದು ನಮಗೆ ಐತಿ.
ಹ್ಮ್
ಮೂರು ನಾಲ್ಕು ಮಂದಿ ಬಡತನ ಅನುಭವಿಸೀವ್ರಿ ನಾವು.
ಹ್ಮ್
ಹಿಂದೆ ಕೂಲಿ ಕೊಡ್ಲಾರ್ದಕ್ಕ ಸಂತಿ ಮಾಡ್ಕೊಂಬಂದು ಕಟ್ಟ ಏ ನಾನು ಮಾಡಿನ್ಯಾಳ ಅಂತೇಳ್ರಿ ನಮ್ಮವರು ಪುಟ್ಟಿ ಮ್ಯಾಗ ಅರ್ಬಿ ಹಾಕ್ಕೊಂಡ್ ಮಂದಿ ಕೂಡ ಬಂದಾರ.
ಹ್ಮ್
ಜೀವನದಾಗ ಜಗ್ಗ ಅನುಭವ ಐತಿ. ಇವತ್ತು ದೇವ್ರು ಕೊಟ್ಟನ, ಆದ್ರೆ ನಮ್ಮಪ್ಪ ಒಂದು ತ್ರಾಸ ಆತು. ಇರ್ಲಿ ಬಿಡ್ರಿ, ಹೋಗ್ಲಿ ಅವೆಲ್ಲ.
ಇದ್ರ ನಮ್ಮ ಹತ್ರ ಎಷ್ಟು ಹುರುಪಿಲೆ ಮಾತಾಡ್ತಿದ್ರನ.
ಅಲ್ರಿ, ಚಂದಾಗ ಮಣ್ಣು ಕೊಡ್ಲಿಲ್ಲ ಅವೇನು ಇಲ್ಲಿ ತನಕ ಬಾಳ್ತಿದ್ದಿಲ್ಲ.
ಹ್ಮ್
ಚಂದ ಮಣ್ಣು ಕೊಟ್ಟಿದ್ರೆ ಹೆಮ್ಮೆ ಇತ್ತು ನಮಗೆ. ಅದ್ರಾಗೇನು ಭಾಳ ಒಟ್ಟ.
ಎಲ್ಲ ಐತಿ, ಅದೊಂದು ಕಡಿಮೆ ಐತಿ ನಿಮ್ಮ ಮನ್ಯಾಗ. ಹಾ, ಸರ್ವ ಸಂಪನ್ನ ದೇವ್ರೆಲ್ಲ ಕೊಟ್ಟನ.
ಹೌದ್ರಿ, ಹೌದು.
ಹಾ, ಅದು ಒಂದ್ ಮಾತ್ರ ಕಿತ್ಕೊಂಡ್ಬಿಟ್ಟ. ಹಾ, ದುರಂತ ಏನಾದ್ರು ಅದಕ್ಕೂ ಕಾರಣ ನಾವ ಅಣ್ಣ ತಮ್ಮರಾಗಿವಿ.
ಹಾಂ, ನಾವ ರೀ ನಮ್ಮ ಮನೆಯೊಳಗನ ಆದ್ವಿ.
ಹ್ಮ್ ಪಾಪ ಅವ್ರಿಗೆ ಅವತ್ತು ಏನ್ ಹೊಂಟಿತ್ತನೋ ದೇವ್ರು, ಏನ್ ತಲೆಗಿತ್ತನೋ.
ಏನ್ರಿ ಅವಾಗ ಏನಾಗ್ಬಿಡ್ತು ರೀ, ಬಿ ಪಿ ಶುಗರ್ ಹೆಚ್ಚಾಗ್ಬಿಡ್ತು.
ಹ್ಮ್
ದಿನ ಗುಳಿಗೆ ತೊಗೊಂತಿದ್ದ, ಎಲ್ಲ ಇರ್ತಾನ ಅವನ ಕೈಗ ಇತ್ತು ರೀ. ಮತ್ತು ಮತ್ತು ರೀ ಹೆಂಗೆ ನಮ್ಮ ಜೀವನದಾಗ ಹೆಂಗೆ ಮಾಡಿದೀವಿ ರೀ ಗೊತ್ತ್ರಿ ನಾವು? ಅಲ್ಲಿ ನಮ್ಮ ಅಪ್ಪ ಅದಾನ ಅಂದ್ರೆ ಆ ಓಣ್ಯಾಗ ಹಾಯ್ತಿದ್ದಿಲ್ರಿ ನಾವು.
ಹ್ಮ್
ಒಂದು ಚಾದ ಅಂಗಡ್ಯಾಗ ಅಲ್ರಿ, ಬರೀ ಓಣ್ಯಾಗ ಏ ಇಲ್ಲಿ ನಿಮ್ಮ ಅಪ್ಪ ಕುಂತ ಮಂದಿಗೆ ಗೊತ್ತಾಗ್ಬಿಟ್ಟಿತ್ತು ರೀ ಅದು ಸಂಪ್ರದಾಯ. ಏ ಇಲ್ಲಿ ನಿಮ್ಮ ಅಪ್ಪ ಕುಂತಾನ ಅಂತೇಳಿ ಮಂದಿನ ಹೇಳ್ಬಿಡ್ರಿ, ಹೋಳ ಹೊಕ್ಕಿದ್ವಿ. ಹಂಗೆ ನಡ್ಕೊಂಡಿವ್ರಿ, ಹಂಗೆ ನಡ್ಕೊಂಡಿವಿ.
ಹೋಗಾತಿದ್ದಲ್ರಿ.
ದೇವ್ರ ಇಂಥ ಶಿಕ್ಷೆ ಕೊಟ್ಟು ನೋಡಿ ನಮಗೆ. ಒಬ್ಬೊಬ್ಬರು ತಂದೆ ಬಡಿತಾರ, ಬೇಯ್ತಾರ, ಏನೇನ ಮಾಡ್ತಾರ, ಹಾಕ್ತಾರ.
ಆಶ್ರಮಕ್ಕೆ ತಂದು ಹಾಕ್ತಾರೆ. ಹ್ಮ್
ಅವೇ ಆಫೀಸರ್ ಇದ್ರ ಅವ್ರು ಜೋಪಾನ ಮಾಡೋದಾಗೋಲ್ರಿ ನಮಗೆ.
ನಾವು ಅದನ್ನ
ಮಾಡ್ತೀವಿ ಅಂತಂದ್ರೆ ನಮಗೆ ಸಿಗ್ಲಿಲ್ರಿ.
ದೇವರು.
ನಾವ ನೋಡ್ತೀವಲ್ರಿ ಧಾರಾವಾಹಿಯಾಗ ಅಂತ ಅದ್ರ ನೋಡ್ತಿರ್ತೀನಿ, ಆಶ್ರಮದ ನೋಡ್ತಿರ್ತೀವಿ.
ಹ್ಮ್
ಅವನ್ನ ನೋಡಿ ನಾವು ಅಳ್ತಿರ್ತೀವಿ ಒಮ್ಮೊಮ್ಮೆ. ಏನ್ರಿ ಅವರು ಇಷ್ಟೆಲ್ಲ ಹಿಂಗೆಲ್ಲ
ದೊಡ್ಡ ಆಳ್ರಿ, ನಮ್ಕಿನೂ ದೊಡ್ಡ ಆಳು, ಭಾರಿ ದೊಡ್ಡ ಆಳು.
ಹಾ ಹಾ
ಪೌಡಿ ಪೌಡಿ ಎಲ್ಲ ನಮ್ಕಿನ್ನೂ ಗಟ್ಟಿಮುಟ್ಟಿ ಎತ್ತರ, ಸ್ವಲ್ಪ ಒಂದಿಷ್ಟು ಎತ್ತರ ಹಾಕಿದ್ದು.
ನಿಮ್ಮ ಅವ್ವರ ನೆನಪು ಮಾಡ್ಕೊಳ್ಳೋದಾದ್ರೆ?
ನಮ್ಮ ಅವ್ವಾರು ಏನು ಬಿಡ್ರಿ, ಮಣ್ಣು ಕೊಟ್ಟಿವಿ ಅವ್ರು ನಮ್ಮ ಅವ್ವಾರ್ದ್ರಿ ಬಡತನ ತಾಗ್ ಮಾಡ್ಯಾಳ್ರಿ.
ಏನು ಕಷ್ಟ ಇಲ್ಲ.
ನಮ್ಮ ಅವ್ವಾರ್ದು ಕಷ್ಟ ಇಲ್ಲ ನಮಗೆ.
ಅವರು ಹೋದ ಎರಡು ವರ್ಷಕ್ಕೆ ಅವರು.
ಅವ್ರದ್ದು ಏನು ಕಾಣೋದು ಮುಕ್ತಿ ಕಂಡಾಳ.
ಹಾ
ಅಮಾಸಿ ಉಣ್ಣಿ ಕಾಯಿ ಹೊಡಿತೀವಿ, ಅದು ಕಷ್ಟ ಅನ್ಸಲ್ರಿ.
ಹ್ಮ್
ಇಲ್ಲೇ ಸತ್ತಿದ್ರು ಕಷ್ಟ ಅನಿಸ್ತಿದ್ದಿಲ್ಲ ನಮ್ಮ ಅಪ್ಪ ಇಲ್ಲೇ ಸತ್ತಿದ್ರು.
ಹ್ಮ್
ಏನು ಲೋ ಕನ್ನಡ ಅವಳಿ ಹುಟ್ಟು ಸಾವು ಇರುವ ಅಂತೆ ಬಾಳೆ ಮಾಡ್ತಿದ್ವಿ ರೀ.
ಹ್ಮ್ ಯಾವ ಹೆಸರೇನ್ರಿ?
ದ್ಯಾಮವ್ರಿ
ದ್ಯಾಮವ್ವ. ಹಾ
ಭಾಳ ಬಡತನದಾಗ ಇದ್ದು ಬಂದವ್ರಿ. ಹಿಂದಲಿದ್ದು ಮನೆ ಇದ್ದಿದ್ದಿಲ್ಲ ಬಿಡ್ರಿ. ಮತ್ತು ನಮಗೆ ಮನೆ ಸಮಯ ಇದ್ದಿದ್ದಿಲ್ಲ ರೀ ಅಷ್ಟೆಲ್ಲ. ಮೊದಲ ಇಲ್ಲೇ ನಾವು ಅಳಗುಂಡ್ಯಾರ್ರಿ. ಇಲ್ಲಿಗೆ ಬಂದವ್ರು ನಮ್ಮ ಮುತ್ತೆ ಇಲ್ಲಿಗೆ ಬಂದವ ಅವ.
ಹಾ ಹಾ ಮೂಲ ಅಲ್ಲಿ ಅವ್ರು.
ಹಾಂ, ಮೂಲ ಅಳಗುಂಡ್ಯಾರ್ರಿ ನಾವು. ಅಳಗುಂಡಿಲಿದ್ದ ಶಾಂತಿಗೇರಿ, ಶಾಂತಿಗೇರಿಲಿದ್ದ ಮುಷಿಗೇರಿ, ಮುಷಿಗೇರಿಲಿದ್ದ ವಡಗೇರಿಗೆ ಬಂದೇವ್ರಿ ನಾವು.
ಸುಮಾರು ಎಷ್ಟು ವರ್ಷ ಆಗಿರ್ಬೋದು ರೀ?
ಅಂದ್ರಿ ನಮ್ಮಲ್ಲಪ್ಪ ನಮ್ಮ ಅಪ್ಪನ ತಂದೆ ಬಂದಾನ್ರಿ ಇಲ್ಲಿ.
ಮುತ್ ನಿಮ್ಮ ಮುತ್ತಾತ.
ಹ್ಞೂ, ನಮ್ಮ ಮುತ್ಯ ಬಂದಾನ ಅಂದಾಗ್ರಿ ಒಂದೂರ ಇಪ್ಪತ್ತು ಮೂವತ್ತು ವರ್ಷ ಆಗಿರ್ಬೋದು ರೀ ಇಲ್ಲಿಗೆ ಬಂದು, ಜಾಸ್ತಿನ ಆಗ್ಬೋದು.
ಇನ್ನೂ ಜಾಸ್ತಿನೇ ಆಗೈತೆ ಅನ್ಸುತ್ತೆ. ಹಾಂ,
ನಮ್ಮಪ್ಪನ ಒಂದು ನೂರು ವರ್ಷ ಬಾಳ್ಯಾನ್ರಿ.
ಅವ್ರ ಇನ್ಯಾರು? ಹ್ಞೂ,
ಹಾಂ, ಮತ್ತು ಇಲ್ಲಿಗೆ ಬಂದವ್ರಿ ನಾವು. ಅಲ್ಲಿ ಆಸ್ತಿ ಅಳಗುಂಡ್ಯಾಗ ಐತೆ ಐತೆ ಅಂತಾರ್ರಿ, ಆದ್ರೆ ಹೋಗಿಲ್ಲ ಹೋಗಿಲ್ಲ. ಅದನ್ನು ಯಾವತ್ತಿಗೆ ನಾವು ಈಗ ಯಾರ ಬರ್ಸ್ಕೊಂಡಾರಂತ್ರಿ ಅದನ್ನು ಯಾರು ಬರ್ಸ್ಕೊಂಡಾರೋ ಏನೋ ಗೊತ್ತಿಲ್ಲ ನಮಗೂ. ಹಿಂದೆ ಹಿರಿಯರು ಹೋಗಿಲ್ಲ, ನಾವರ್ಗೆ ಏನು ಮಾಡೋದು ಬಿಡ ಅಂತೇಳಿ ಅಡ್ಡ ಹೆಸ್ರು ಒಂದು ಚೇಂಜ್ ಆಗ್ಯಾವ್ರಿ.
ಮೊದ್ಲೇನಿತ್ತು ನಿಮ್ದು?
ಅಲ್ಲೇ ಇದು ಅಂತಿತ್ತಂತ್ರಿ, ಯಾವುದು ಅಳಗುಂಡ್ಯಾಗ ರೀ ಕೊಡತಿಗೆರೆಯರ್ ಅಂತಿದ್ರು.
ಕೊಡತಿಗೆರೆಯವರು.
ಹೌದು, ಅಡ್ಡ ಹೆಸ್ರಲ್ಲಿ ಕೊಡತಿಗೆರೆಯರ್ ಅಂತಿದ್ರು, ಇಲ್ಲಿ ಮುಷಿಗೇರಿಯರ್ ಅಂತ.
ಹಾಂ, ಇಲ್ಲಿ ಮುಂಚಿಗೆರೆಯವರು. ಮುಷಿಗೇರಿ.
ಮುಷಿಗೇರಿ
ಮುಷಿಗೇರಿ.
ಹುಲ್ಲಪ್ಪ ಸಗರಪ್ಪ ವಾಲಿಕರ್ ಅಂತ.
ನೀವು ಹಿರಿಯರನ್ನ ಬಸಪ್ಪ ಅವ್ರನ್ನ ನೋಡಿದ್ರಿ ನೀವು?
ಹ್ಞೂ ಅವ್ರು ನಾವು ಕೂಡಿ ಇರ್ತೇನೂ ಮಾಡೀವನ್ರಿ.
ಹಿರಿಯತನ ಮಾಡಿರಿ.
ಚಾರ್ಚೂರು ಅವ್ರು ಮಾಡುವ ಹೊತ್ನ್ಯಾಗ ಇವ್ರು
ಹಾ
ನಾ ಚಾರು ಚೂರು ಹಿಂದೆ ಮಾಡ್ತಿದ್ದೇನೆ ರೀ ನಾನು.
ಹಾ, ಹೆಂಗಿತ್ರಿ ಮತ್ತೆ ಅವ್ರ ವೈಭವ?
ಆ ಚಲೋ ಅಂತ ಹೇಳಿದ್ನಲ್ಲ, ಮತ್ತೆ ಅಗದಿ ಭಾರಿ ಹೇಳಿದ್ದು ಒಂದು ವಿಷಯ ಹೋಗಂಗಿಲ್ಲ.
ಹಾ ಹಾ
ಹೇಳಿದ್ದು ಕೇಳ ಕೇಳಿಕಂದು ಗುಮ್ಗೆ ಮಾಡಿ ಗುದ್ದಿ ಬಿಡ್ತಿದ್ದ ಮಕ್ಕಳಿಗೆ, ಯಾರೇ ಇಲ್ಲ ಅವನು.
ಹಾ ಹಾ
ಅದು ಇದ್ದಿದ್ದೇ ಮಾತಾಡ್ತೀವಿ, ಎಲ್ಲದೇನಿಲ್ಲ.
ನ್ಯಾಯದ ಪರ ಇದ್ರು.
ಏ ನ್ಯಾಯದ ಪರ ನ್ಯಾಯನ ನ್ಯಾಯ, ಯಾವನ ಇರಲಿ ಅವ ಕೊಡ್ಬೇಕು ಕೊಡ್ಬೇಕು, ತೊಗೋಬೇಕು ತೊಗೋಬೇಕು.
ಹಾ ಎಂಥವ್ ನ್ಯಾಯ ಬರು ಪಂಚಾಯತಿಗೆ?
ಎಂಥವು ಎಲ್ಲ ಬರ್ತೇವೆ ಇದ್ದು, ಒಂದು ಹೆಣ್ಗಂಡರು ಇರಲಿ, ಹೊಲ ಮನಿವರ ಇರಲಿ, ಯಾವ ಬದುಕಿದ್ದು ಎಲ್ಲ ಬರೋದ, ಅದು ಬಂದಾಗ ಮಾಡೋದು ಅದು ನ್ಯಾಯ ಅಂದ್ರೆ ನ್ಯಾಯನ.
ಹಾ ಹಾ ಹಾ
ಆದ್ರೆ ಇಚ್ಚಕ್ಕೊಮ್ಮೆ ಇಚ್ಚಕ್ಕೊಮ್ಮೆ ಹೇಳಲ್ಲ, ಸೀದಕ್ಕೆ ಸೀದಾನೆ ಹೇಳೋದು.
ಹಾ ಬೇರೆ ಊರಾಗ
ಬೇರೆ ಊರಾಗನಾದ್ರಾತು, ನಮ್ಮಲ್ಲಿ ಆದ್ರಾತು, ಎಲ್ಲಿ ಕರೆದಲ್ಲಿ ಹೋದಲ್ಲಿ ಆದ್ರಾತು ಹೋಗಿದ್ದೆ ಅವ್ರ ಕೂಡ ನಾವು.
ಹಾ
ಹ್ಞೂ ಅವ್ರ ಕೂಡ ಇತ್ತನಕ ಮಾಡ ಕನ್ಯೆ ಕೊಡಾಕರಾಗಲಿ ತೋಳಕರಾಗಲಿ ಎಲ್ಲ ಥರದಿಂದನೂ ಅನುಕೂಲ ಇತ್ತು.
ಏ ಮನಿತಾಕ್ ಬಾಯ್.
ಹಾ ಓಕೆ.
ಹ್ಞೂ ಅವರು ಭಾಳ ಇದು ಮಾಡಿದ್ರು. ಮತ್ತು ಹಿಂದೆ ಮತ್ತು ಅವ್ರು ಗಾಡಿ ಸಾವ್ಕಾರ ಅಂತಿದ್ರು, ಅವರು ಅವ್ರ ಜೋಡಿ ಗೆಳೆಯರ, ಅವರು ತೀರ್ಕೊಂಡ್ರು, ಅವರು ತೀರ್ಕೊಂಡ್ರು.
ಹಾ ಹೌದಾ? ಹಾ, ಅವ್ರ ಬಗ್ಗೆ ಹೇಳ್ರಿ ಅವರು.
ದ್ಯಾಮಮ್ಮರ ಬಗ್ಗೆ, ದ್ಯಾಮಮ್ಮರ ಮನೆಗೆ ಬಂದವ್ರಿಗೆ ಬರ್ರಿಪ್ಪ, ಉಣ್ರಿಪ್ಪ, ಹೋಗ್ರಿಪ್ಪ, ಮಾಡ್ರಪ್ಪ ಅಂತ ತಾಯಾರು ಮತ್ತು ಅನ್ಯಾರ ಯಾ ದಾಸಂಗ ಇದ್ದಂಗೆ ಚಲೋ ಅದು.
ಹಾ, ಒಂಥರ ದಾಸೋಹ ಇದ್ದಂಗೆ. ಹಾ
ಹ್ಞೂ ಭಾಳ ಮನೆಗೆ ಬಂದವ್ರಿಗೆ ಒಟ್ಟು ಒಳಗೆ ಕಳಿಸ್ತಿಲ್ಲ, ಊಟಕ್ಕೆ ಊಟ ಮಾಡ್ಸೋ ಹೋಗೋದು.
ಹಾ.
ಅದಕ್ಕೆ ಅವ್ರು ಭಾಳ ಇದ್ರ ಮಂದಿ ಅಂತ ಹೇಳ್ತೀನಿ ನಾನು.
ಈಗ ಅವರು ಮನೆ ಬಿಟ್ಟು ಹೋಗ್ಬಿಡ್ತಾರಲ್ಲ, ಅವಾಗ ಏನು ಅನಿಸ್ತು ನಿಮ್ಗೆ?
ಎಲ್ಲ ಅಲ್ರಿ, ಒಂದು ಕಡೆ ಅಲ್ಲ, ಒಂದು ಇದಲ್ಲ, ಎಲ್ಲ ತಿರುಗಿ ಹೋಗಿ ಬಂದು ಎಲ್ಲ ನೋಡಿ ಜಗತ್ತ ತಿರುಗಿದ್ರೆ ಸುತ್ತ ಸಿಗಲಿಲ್ಲ. ಪರಿಸ್ಥಿತಿ ಹಂಗಾಗ್ತದ.
ಹಾ.
ಅವಾಗನೇ ಎದುರ್ಕೊಂಡ್ಬಿಡ್ತು ಮುದುಕಿ.
ಓ, ಆ ಚಿಂತೆಗೆ ಹೋಗ್ಬಿಟ್ರು.
ಹ್ಞೂ ಹೌದು. ಮತ್ತೆ ಆಗಿ ಏನಾದ್ರು ಪರಮಾತ್ಮ ಮತ್ತು ಅವ್ರಿಗೆ ಚಲೋ ಬುದ್ಧಿ ಹಾಕಿದ, ಅಷ್ಟು ಅಣ್ಣ ತಮ್ಮ ಚಂದಾಗಿದೆ ಅಂದ್ಕೊಂಡು ಮಾಡ್ಕೊಂಡು ಹೊಂಟಾರ. ಈಗ ಒಂದು ನಾಲ್ಕೈದು ನೂರು ಕುರಿ ಅದಾವ. ಹೊಲ ಗಣಪತಿ ಹೊಲ ಗಳಿಸಿದ್ರೆ ಇವರ ಗಳಿಸಿದ್ರು. ಮತ್ತು ಮೊದಲೇನು ಎರಡು ಎಕರೆ ಹೊಲ ಅವ್ರದ್ದು ಫಸ್ಟ್ಗೆ, ಇಕ್ಕಟ್ಟು ಒಂದು ಐವತ್ತು ಅರವತ್ತು ಎಕರೆ ಜಮೀನು ಮಾಡ್ಯಾರ ಈಗ ಅವರು. ಮುದುಕನು ಮಾಡಿದ. ಮತ್ತು ಇವರ ಮಗ ಒಬ್ಬ ಹಿರಿಯವಿದ್ದ, ಮಾಸ್ತರ್ ಮಲ್ಲಪ್ಪ ಮಾಸ್ತರ್ ಅಂತೇಳಿ, ಅವನು ತೀರ್ಕೊಂಡ್ಬಿಟ್ಟ. ಅವನು ಮಾ ಅವನ ಅವನ ಇಬ್ಬರು ಕೂಡ ಮಾಡಿದ್ರು, ಆಸ್ತಿ ಭಾಳ ಮಾಡಿದ್ರು. ಇವ್ರ ಮುಂದೆ ಹೊಲ ಹಿಡಿದ್ರು ಇದನ್ನು
ಹ್ಮ್.
ಭಾರಿ. ಅದ್ರಾಗೇನು ಈಗ ಅವ್ರು ಉಸುರು ಮಣಿ ಕಟ್ಕೊಂಡು ಬೇಕಾದಂಗೆ ಮಾಡ್ಕೊಳ್ಳೋ ಬದುಕು ಭಾಳ ಐತಿ. ಇಲ್ಲಿ ಮೂರು ಎಕರೆ ಚಿಲ್ಲರೆ ಹೊಲ ಹಿಡಿದಾರೆ, ಮೂರುವರೆ ಎಕರೆ ಹೊಲ. ಮತ್ತೆ ಇಲ್ಲಿ ಹಿಡ್ದಾರ, ಇಲ್ಲಿ ಹಿಂದ ಇಲ್ಲಿ ಹಿಡ್ದಾರ, ಇಲ್ಲಿ ಹಿಡ್ದಾರ, ಎರೆಯಾಗ ಹಿಡ್ದಾರ, ಎಲ್ಲ ಕಡೆ.
ಏ ಊರು ತುಂಬ ಆಗ್ಯಾವ ಬಿಡ್ರಿ.
ಹಾಂ, ಹೊಲ ಹಿಡಿದುವ ಬರೇ ಬೈ ಎಲ್ಲರೇ.
ಹಾ, ಬರೇ ಆಸ್ತಿ ಅಲ್ಲ, ಹೆಸರು ಹಂಗಾಯ್ತು.
ಹ್ಞೂ ಇದು ಒಂದ ಅಂತಲ್ಲ, ಎಲ್ಲ ರೀತಿಯಿಂದನೂ ಅನುಕೂಲ ಅದ್ರ.
ಹಾ, ಏನ್ ಆಕಳ ತೋರಿಸ್ತೀರಿ ಈಗ? ಏ ಬರ್ರಿಪ್ಪ, ಎತ್ ತೋರ್ಸನ್ ಬರ್ರಿ.
ಬಿಟ್ಬಿಡುವ.
ಹಾ ಬರ್ರಿ.
ಹ್ಞೂ ಬರ್ರಿ. ಏ
ಹಾ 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 ಹಾ
ಹರಿ.
ಗಂಧಕ್ಕೆ ವಾಸನೆನೇ ಕುಡಿದು ಬಹಳ ವರ್ಷ ಆಗಿತ್ತು ಬರ್ರಿ. ಹೌನ್ರಿ, ಒಕ್ಕಲಿಗರ ಮನಿ ಅಂತ ಈಗ ಅನ್ಸಕ್ ಶುರು ಆಗ್ತದ.
ಹೌದೌದು.
ಲೈಟ್ ಫೈಟ್ ಹಾಕ್ರಿಪ್ಪ ಅಂತ ಇದ್ರೆ.
ಹಾ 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 ಈ ಮನಿ ಕಟ್ಟಿ ಎಷ್ಟು ವರ್ಷ ಆತ್ರಿ?
ಒಂದು ಲಾಕ್ಡೌನ್ಯಾಗ ಸುನೇ ವರ್ಷ ಕಟ್ಸಿ ನೋಡ್ರಿ ಲಾಕ್ಡೌನ್ಯಾಗ.
ಹೌದು.
ಹೌದು.
ಹಾ, ನನಗೆ ಬಹಳ ಖುಷಿ ಆಗೋದು ಏನಂದ್ರೆ, ಬರ್ರಿ ಇಲ್ಲಿ.
ಹ್ಞೂ
ಈ ರಾಶಿ ಹೊಟ್ಟಿರಲ್ಲ ಯಪ್ಪ.
ಹಾಂ ಹೌದು ಹೌದು.
ಹಾ, ಹೌದಲ್ಲ? ಈ ಕಾಳ ಕಡಿ ವರ್ಷಕ್ಕೆ ಬೇಕಾಗವನ್ರಿ ಇವ?
ಏ ಮತ್ತೆ ಬೇಕಾರಿ ಅಲ್ರಿ, ನಲವತ್ತೈವತ್ತು ಚೀಲ ಜ್ವಾಳ ಹೊಕ್ಕವ್ರಿ ಒಂದು ವರ್ಷಕ್ಕೆ.
ಹಾ, ನಲ್ವತ್ತೈವತ್ತು ಚೀಲ.
ಹಾಂ ರೀ.
ಹಾ, ಬರ್ರಿ ಇತ್ಲಾಗ. ಬಾಬಾ ಬಾಬಾ, ಜೋಳ ಸ್ಟಾಕ್ ಕೊಟ್ಟು ಬಿಟ್ರಿ.
ಹ್ಞೂ
ವರ್ಷಕ್ಕೆ ಏನ್ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀರಿ.
ಹೌದ್ರಿ, ಹೌದು ಹೌದು.
ಅಕ್ಕಿ ಪಕ್ಕಿ ಎಲ್ಲ?
ಅಕ್ಕಿ ಏನೈತ್ರಿ ಒಂದಿಷ್ಟು ಕೊಂಡ್ಕೊಂತೀವ್ರಿ, ಅವು ಕಾಡ್ನ್ಯಾಗ ಒಂದಿಷ್ಟು ಬರ್ತಾವ್ರಿ, ಹಾಂ ಅವೇ ಸಾಕವ್ರಿ, ಹಂಗ ಅಕ್ಕಿನೂ ಕೊಂಡ್ಕೊಂತೀವ್ರಿ.
ಹಾ ಹಾ ಹಾ,
ಈಗೇನು ದರ ಬೇಕ್ರಿ.
ವಾರವ ಎರಡು ಪೀಸಿ ತರಬೇಕು,
ವಾರ ಎರಡು ಪೀಸಿ ತರ.
ಹೌದು ಹೌದು ಹೌದು.
ಹಾ
ಐವತ್ತು ಕೆ ಜಿ ಒಂದು ಕ್ವಿಂಟಲ್ ತರಬೇಕು.
ಒಂದು ಆರು ದಿನಕ್ಕೆ ಒಂದು ಚೀಲ ಜ್ವಾಳ ಹೊಕ್ಕವ್ರಿ.
ಹಾ,
ಮತ್ತು ಏನೈತಿ ವಾರ ಅಕ್ಕಿ ಪಿಸಿ ತೊಗೊಂಬರೋದ ರೀ.
ಆರು ದಿನಕ್ಕೆ ಒಂದ್ ಚೀಲ ಜೋಳ.
ಹೌದು ರೀ, ಆರು ದಿನಕ್ಕೆ ಒಂದು ಚೀಲ ಜ್ವಾಳ ಹೋಗತ್ತಾವ.
ಹಾ, ಯಪ್ಪ, ಇನ್ ಎಣ್ಣೆ ಯಾವ ಲೆಕ್ಕ ಹಿಡೀಲಿ ನಾನು, ಒಗ್ಗರಣೆ ಯಾವ ಲೆಕ್ಕ ಹಿಡೀಲಿ?
ಹಾಂ ಏ ಎಣ್ಣೆ ಮತ್ತು ಅವು ಅವು ಹಂಗಾಗಿರ್ತದೆ ರೀ. ಅದು ಇವು ಬೀಗರು ಬಿದ್ರು ಬಂದಾಗ ಅವು ಎಲ್ಲ ಮತ್ತು ಬೇರೆ ರೀ ಅದು.
ಹಾ
ಹ್ಞೂ ಮತ್ತು ಹಂಗ ಇದು ಆಗೋದ ರೀ.
ಹಾ, ಈ ಒಬ್ಬೊಬ್ರು ಒಂದೊಂದು ಒಬ್ಬ ಹಂಚ್ಕೊಂಡ್ರಿ ಖಾತೆನ ಹೆಂಗಂತ?
ಏ ಇಲ್ರಿ, ಕುರಿಗೆ ಹೋಗಾರ ಕುರಿಗೆ ಹೋಗ್ತಾರ್ರಿ, ಒಕ್ಕಲ್ತನ ಮಾಡೋರು ಒಕ್ಕಲ್ತನ ಮಾಡೋದು ಹಂಗ.
ಹಾ
ಮತ್ತು ಒಟ್ಟು ಏನೈತಿ ಮಾಡ್ತೀವ್ರಿ ಹಂಗ.
ಹಾ
ಅವ್ರ ನೌಕರಿ ಇರೋರು ನೌಕರಿಗೆ ಹೋಕ್ಕಾರ, ಮತ್ತೇನೈತೆ ಹೊಕ್ಕಾರ್ರಿ ಹಂಗ.
ಹಾ, ಏ ದೊಡ್ಡ ಸಾಗರಪ್ಪ ನಮ್ದು. ಹಾ, ನನಗೆ ಈ ದಿಕ್ಕ ತಪ್ಪಿಗೈತಿ ನಂಗ.
ಹ್ಞೂ ಏ ಇಲ್ರಿ, ಇಂಥವು ಜಗ್ಗದವ್ರಿ ಮನ್ತ್ಯಾನ.
ಹಾ
ಸೋಮ್ ಏನೈತಿ ನಮ್ದು ಹಂಗ ಒಟ್ಟ.
ಹಾ, ಅಡಿಗೆ ಮನೆ ಇದೆ, ರೂಮು, ಅಡಿಗೆ ಮನೆ.
ಹ್ಞೂ ರೀ. ಇವು
ಓ, ಇಲ್ಲೇನು ಕಾಳನ ಇದೆ ಕುರಿಗೆ.
ಇವು ಕುರಿಗ್ರಿ, ಇವು ಕುರಿಗೆ ತಿನ್ಸಬೇಕ್ರಿ.
ಹಾ, ಇದು ಗೊಂಜಾಳ.
ಹ್ಞೂ ರೀ, ಗೊಂಜೋಳ ರೀ.
ಹಾ,
ಐವತ್ತು ಚೀಲ, ಅರವತ್ತು ಎಪ್ಪತ್ತು ಚೀಲ ಇಟ್ಕೊಂತೀವಿ ರೀ ಇದನ್ನು.
ಹೌದಾ?
ಹೌದ್ರಿ, ಕುರಿಗೆ ಮತ್ತ ರೀ, ಕುರಿಗೆ ತಿನ್ಲಿಲ್ಲ ಅಂದ್ರೆ ನಡೀದಲ್ರಿ, ಜೋಳ ಬೇಕಾರಿ.
ಓ ಓ, ಬರೀ ನಾವು ನೀವು ಒಂದೇ ಬದುಕೋದಲ್ಲ, ಇಲ್ಲಿ ಪ್ರಾಣಿಗಳ ಸಂತತಿ ಇದೆ.
ಹೇ ಹೌದ್ರಿ ಹೌದು. ಮತ್ತು ಅವು ಅವ್ಲಿದ್ದನ ನಾವು ರೀ, ಅವು ಕುರಿಲಿದ್ದನ ನಾವಾಗಿವಿ.
ಹಾ ಹಾ ಹಾ,
ಹ್ಞೂ ಅವ್ರಲಿದ್ದನ ಒಟ್ಟು.
ಓಕೆ. ಅಡಿಗೆ ಮನೆ ಚಂದ ಐತಿ.
ಹ್ಞೂ ರೀ, ಸುಮ್ಮ ಹಳ್ಳಿ ವಾತಾವರಣ ಮನೆ ಕಟ್ಸೀವ್ರಿ, ಸಿಟಿ ಲೆವೆಲ್ ಕಟ್ಸಿಲ್ಲ.
ಎಲ್ಲ ಏನ್ ಕಡಿಮೆ ಆಗೈತಿ?
ಹಾಂ ಹೌದು
ತಂಪೈತಿ. ಇಂಥದ್ದು ಎಲ್ಲಿ ಸಿಗುತ್ತೆ ಅಲ್ಲಿ? ಹಾ, ಅಡಿಗಡಿಗೆ ಅಲ್ಲಿ ಅಲ್ಲಿ ಲೆಕ್ಕ ಬೇರೆ, ಇಲ್ಲಿ ಬೇರೆ.
ಹಾಂ ಅಲ್ರಿ, ಸಿಟಿಯಾಗ ಏನು ಮಾಡ್ತಾರೆ ರೀ, ಅಗ್ದಿ ಏನೈತೆ ಹೈ ಲೆವೆಲ್ ಕಟ್ಸಿರ್ತಾರ.
ಹಾ ಹಾ,
ನಾವು ಏನೈತೆ ಹಳ್ಳಿ ವಾತಾವರಣ ಮನೆ, ಒಕ್ಕಲಿಗರ ಮನೆ ಕಟ್ಸೀವ್ರಿ.
ಸಾಹೇಬ್ರ, ನೀವು ಮನಸ್ಸಿನಾಗ ಶ್ರೀಮಂತರು, ಸಂಬಂಧಿಕಗಳಲ್ಲಿ ಶ್ರೀಮಂತರು, ಮನುಷ್ಯತ್ವದಲ್ಲಿ ಶ್ರೀಮಂತರು.
ಹ್ಞೂ
ಇವ್ರನ್ನ ಎಲ್ಲಿಂದ ಹುಡುಕ್ತಾರ? ದೊಡ್ಡ ದೊಡ್ಡ ಮನಿ ಕಟ್ಟರ್ ಬೇಕಾದಷ್ಟು ಮಂದಿ ಸಿಗ್ತಾರ ನಮಗ.
ಹೌದು ಹೌದು ಹೌದು
ಬಂಗ್ಲೆ ಕಟ್ಟದಾರ ಇದಾರ. ಅವ್ರನ್ನ ತಗೊಂಡು ಏನ್ ಹೇಳಿ ನಾನು ಕತಿನ?
ಹೌದು ಸರ್.
ಹಾ, ಏನ್ ಐತೆ ಅದ್ರ ಕತಿ?
ಹ್ಞೂ
ಶ್ರೀಮಂತಿಗೆ ಕತಿ ಹೇಳೋದೇನು ದೊಡ್ಡದಲ್ರಿ. ನೀವ್ ಹೇಳಿದ್ರಲ್ಲಿ ಇಷ್ಟೊತ್ತೀಗ ಅಪ್ಪನ ಒಂದು ಮಾತಿನಿಂದ ನಾವು ಬಳಕತ್ತೀವೋ ಯಪ್ಪ, ಅತ್ ಕುತ್ತು ಬರಬಾರ್ದು, ಅತ್ ಹೆಸರು ಕೆಡಿಸ್ಬಾರ್ದು ನಾವು ಅಂತೇಳಿ ಇಡೀ ಸಮೂಹ ನೀವು ಇವರೆಲ್ಲ ಹಿಂಗ್ ಟೊಂಕ ಕಟ್ಟಿ ನಿಂತಾರಲ್ರಿ, ಅವ್ರದ್ದು ದೊಡ್ಡ ಸಾಧನೆ. ನಿಮ್ದೊಂದ ಅಲ್ರಿ, ಮುಂದಿನ ಮಕ್ಳು.
ಹೇ ಹೌದ್ರಿ, ಎಲ್ಲ ಏ ಎಲ್ಲರೂ ಮಾಡ್ಯಾರ, ಮಾಡ್ತಾರ್ರಿ.
ಹಾ ಹಾ
ಎಲ್ಲರೂ ಮಾಡಲಿಲ್ಲ ಅಂದ್ರೆ ಅಕ್ಕವನ್ರಿ. ಹ್ಞೂ
ಅದಕ್ಕ ಅವ್ರಿಗೆ ದೊಡ್ಡ ಶ್ಲಾಘನೆ ಬಿಡ್ರಿ.
ಹಾಂ, ಇಲ್ಲ ಇಲ್ರಿ, ನಾವು ಸಾಲಿ ಕಲ್ತವ್ರು ಇಬ್ರ ರೀ.
ಹಾ, ಹುಡುಗರು ಪಾಪ ಗೆರಿ ಹಾಕಿ ದಾಟಿಲ್ಲಲ್ರಿ. ಹಾ
ಹಿಂದೆ ನಮ್ಮ ಮಕ್ಳು ಏನೈತಿ ಒಬ್ಬ ಇಬ್ರು ಒಟ್ಟ ಕಲ್ಸೀವ್ರಿ ಎಲ್ಲರನ್ನು.
ಹಾ
ಹ್ಞೂ, ಒಟ್ಟ ಹೆಬ್ಬಟ್ಟು ಮಾಡಿ ಕೊಟ್ಟಿಲ್ರಿ. ಉಳ್ಕೆದವ್ರು ಏನೈತಿ ನಾವು ಹೆಬ್ಬಟ್ಟಿನ್ಯಾರ ಆದ್ರ.
ಇನ್ನ ನಿಮ್ಮ ಹಬ್ಬ ಹುಣ್ಣಿಮೆ ಸಂಭ್ರಮ ಹೆಂಗಿರುತ್ತ ನಿಮ್ಮ ಮನ್ಯಾಗ ಅಂತ ನೋಡ್ಬೇಕು ನಾನು.
ಹಾಂ
ಒಂದ್ಸಲ ಅದನ್ನ ಮಾಡೋಣ, ಹಬ್ಬ ಹುಣ್ಣಿಮೆ ಸಂಭ್ರಮ, ಹೌದಲ್ರಿ?
ಹಾಂ ಮಾಡೋಣ್ರಿ. ಹೌದು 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 ಮಾಡೋಣ್ರಿ.
ಸೂಪರ್. ಬರ್ರಿ, ನಿಮ್ಮ ಆಕಳ ಅದು ಎಲ್ಲಿ ಇದಾವಲ್ರಿ?
ಇಲ್ಲೇ ಅದಾವ್ರಿ ಮಗ್ಲ.
ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು.